ರಾಜ್ಯಸಭಾ ಅಧ್ಯಕ್ಷರಿಂದ ಅವಮಾನ ಮಾಡಿದ ವಿಚಾರವಾಗಿ ಶಿವಮೊಗ್ಗದ ಜಿಲ್ಲಾ ಬಿಜೆಪಿ ವತಿಯಿಂದ ಶಿವಪ್ಪನಾಯಕ ವೃತ್ತದಲ್ಲಿ ಪ್ರತಿಭಟನೆ ನಡೆದಿದೆ. ಟಿಎಂಸಿ ರಾಜ್ಯಸಭಾ ಸದಸ್ಯ ಕಲ್ಯಾಣ ಬ್ಯಾನರ್ಜಿ ಅವರ ವಿರುದ್ಧ ಪ್ರತಿಭಟನೆ ನಡೆದಿದೆ. ಪ್ರತಿಭಟನಾಕಾರರು ರಾಹುಲ್ ಗಾಂಧಿ ವಿರುದ್ಧ ಧಿಕ್ಕಾರವನ್ನ ಕೂಗಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಪ್ರತಿಭಟನೆಯಲ್ಲಿ shivamogga ನಗರದ ಶಾಸಕ ಎಸ್ಎನ್ ಚನ್ನಬಸಪ್ಪ ಹಾಗೂ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಟಿಡಿ ಮೇಘರಾಜ್ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆದಿದೆ.
ಉಪರಾಷ್ಟ್ರಪತಿಗಳಿಗೆ ಅಣಿಸುವಂತ ಅಕ್ರಮ ಕಾರ್ಯ ಮಾಡಿರ್ತಕ್ಕಂಥ ರಾಹುಲ್ ಗಾಂಧಿಗೆ.
ಅಸಮರ್ಥ ಸಂಸದ ರಾಹುಲ್ ಗಾಂಧಿರವರೇ ತೊಲಗಲಿ ತೊಲಗಲಿ. ಮೊನ್ನೆ ಟಿಎಂಸಿ ಸದಸ್ಯರಾದಂತಹ ಬ್ಯಾನರ್ಜಿರವರು ರಾಜ್ಯಸಭಾ ಅಧ್ಯಕ್ಷರಾದಂತಹ ಕ್ಷಮಾಪಣೆಯನ್ನು ಕೇಳಬೇಕು ಅಂತ ಇವತ್ತು ಭಾರತೀಯ ಜನತಾ ಪಾರ್ಟಿ.
ಸಂಸತ್ತಿನ ಮೇಲೆ ನಡೆದಂತ ಘನಘೋರ ದಾಳಿಯನ್ನ ರಾಜಕೀಯಕರಣಗೊಳಿಸಬಾರ್ದಿತ್ತು. ಈ ರಾಜಕೀಯಕರಣಗೊಳಿಸಿರೋದನ್ನ ಬಿಜೆಪಿ ಖಂಡಿಸುತ್ತೆ. ಕಾಂಗ್ರೆಸ್ನವರು ಸಂವಿಧಾನ ವಿರೋಧಿಗಳು. ಸಂವಿಧಾನದತ್ತ ಅಧಿಕಾರವನ್ನು ಹೊಂದಿರತಕ್ಕಂಥ ಪೂಜ್ಯ ಉಪರಾಷ್ಟ್ರಪತಿಗಳನ್ನ ಅಗೌರವ ಮಾಡ್ತಕ್ಕಂಥದ್ದನ್ನ, ಅಣಕು ಮಾಡ್ತಕ್ಕಂಥದ್ದನ್ನ ವಿಪಕ್ಷಗಳು ಮಾಡಿದೆ. ಅದನ್ನ ವಿಡಿಯೋ ರೆಕಾರ್ಡಿಂಗ್ ಮಾಡ್ತಕ್ಕಂಥ ಸಣ್ಣತನಕ್ಕೆ ರಾಹುಲ್ ಗಾಂಧಿ ಅವರು ಇಳಿತಕ್ಕಂಥದ್ದು ಕಾಂಗ್ರೆಸ್ನ ಮಾನಸಿಕ ಅಸ್ವಸ್ಥತೆಯ ದ್ಯೋತಕ, ಖಂಡನೀಯ. ಈ ರೀತಿಯ ಕಾಂಗ್ರೆಸ್ನ ನಡವಳಿಕೆಗೆ ಕಾರಣ ಪಂಚರಾಜ್ಯಗಳಲ್ಲಿ ನಡೆದಂತ ಚುನಾವಣೆ ಮತ್ತು ಅದರಲ್ಲಿ ಬಿಜೆಪಿಯ ಜಯಭೇರಿ. ಈ ವಿಷಯದಿಂದ ಜನರ ಗಮನವನ್ನ ಬೇರೆಡೆ ಸೆಳೀಬೇಕು ಮತ್ತು ಲೋಕಸಭಾ ಚುನಾವಣೆಗೆ ಸನ್ನದ್ಧರಾಗಬೇಕು ಅಂತ ಹೇಳಿ ದೇಶದ್ರೋಹಿ, ರಾಷ್ಟ್ರದ್ರೋಹಿ ಕೃತ್ಯಗಳಲ್ಲಿ ಕಾಂಗ್ರೆಸ್ ಹಾಗೂ ವಿಪಕ್ಷಗಳು ತೊಡಗ್ತಾ ಇದೆ. ಸಂವಿಧಾನವನ್ನ ಅಗೌರವಿಸೋದ್ರ ಮುಖಾಂತರ ರಾಷ್ಟ್ರವನ್ನ ಅಗೌರವಿಸ್ತಾ ಇದೆ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ ಅಗೌರವಿಸ್ತಾ ಇದೆ. ಇದನ್ನ ಬಿಜೆಪಿ ಖಂಡಿಸಿ ಇಡೀ ರಾಜ್ಯಾದ್ಯಂತ ಇವತ್ತು ಹೋರಾಟವನ್ನ ಮಾಡಿದರ ಪರಿಣಾಮ ಶಿವಮೊಗ್ಗದಲ್ಲೂ ಕೂಡ ಹೋರಾಟವನ್ನು ಮಾಡಿದ್ದೇವೆ. ಕಾಂಗ್ರೆಸ್ ವಿರುದ್ಧದ ಹೋರಾಟ ನಿರಂತರ. ಕಾಂಗ್ರೆಸ್ ಅನ್ನ ತೊಲಗಿಸೋ ತನಕ ನಾವು ಹೋರಾಟವನ್ನು ಮುಂದುವರಿಸ್ತೇವೆ.